ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಆಶ್ವೀಜ ಮಾಸ, ಶುಕ್ಲಪಕ್ಷ. ಇಂದಿನ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತಾರು ಶುಕ್ರವಾರ. ಪಂಚಮಿ ದಿನ ಪೂರ್ತಿ ಇದೆ. ವಿಶಾಖ ನಕ್ಷತ್ರ ರಾತ್ರಿ ಏಳು ಗಂಟೆ ಐವತ್ತ್ಮೂರು ನಿಮಿಷದವರೆಗೂ ಇರುತ್ತೆ. ಆ ನಂತರ ಅನುರಾಧ ನಕ್ಷತ್ರ ಆರಂಭ ಆಗುತ್ತೆ. ಇನ್ನು ವಿಷ್ಕಂಭ ಯೋಗ ಮತ್ತು ಭವಕರಣ ಇದೆ. ಶುಕ್ರವಾರ ವಿಶಾಖ ನಕ್ಷತ್ರ ಇದೆ, ಪಂಚಮಿ. ಆದ್ದರಿಂದ ಪೂಜೆ ಪುರಸ್ಕಾರಕ್ಕೆ ತುಂಬ ಒಳ್ಳೆಯದು. ಅದರಲ್ಲೂ ಶುಕ್ರವಾರ ಆದರೂ ಕೂಡ ಸಾಮಾನ್ಯವಾಗಿ ಶುಕ್ರವಾರದಂತೂ ಲಕ್ಷ್ಮೀ ಪೂಜೆ ಮಾಡ್ತಾರೆ. ಅದರ ಜೊತೆ ಈ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆ ಮಾಡಿದ್ರೆ ಇವತ್ತು ವಿಶೇಷವಾದಂತಹ ಫಲಿತಾಂಶ ಅಥವಾ ಫಲಗಳನ್ನು ಪಡೆಯೋದಕ್ಕೆ ಸಾಧ್ಯತೆ ಇದೆ. ಒಟ್ಟಾರೆ ಇವತ್ತು ಒಳ್ಳೆಯ ದಿನ, ಯಾವುದೇ ತೊಂದರೆ ಇಲ್ಲ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಾಮಾನ್ಯವಾಗಿ ಯಶಸ್ಸು ಕಂಡು ಬರುತ್ತೆ. ಯಾವುದೇ ಒಂದು ಹೊಸ ಕೆಲಸವನ್ನು ಸಹ ಇವತ್ತು ಖಂಡಿತವಾಗಲೂ ಆರಂಭ ಮಾಡ್ಬೋದು, ಯಾವುದೇ ಒಂದು ಸಂದೇಹ ಬೇಡ. ಇಂದಿನ ಸೂರ್ಯೋದಯವನ್ನು ಆಧರಿಸಿ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ ಹತ್ತು ಗಂಟೆ ಮೂವತ್ತೈದು ನಿಮಿಷಕ್ಕೆ ಆರಂಭ ಆಗುತ್ತೆ, ಮುಗಿಯೋದು ಹನ್ನೆರಡು ಗಂಟೆ ಹತ್ತು ನಿಮಿಷಕ್ಕೆ. ಈ ಅವಧಿಯಲ್ಲಿ ಸಾಮಾನ್ಯವಾಗಿ ಯಾವುದೇ ಕೆಲಸವನ್ನು ಆರಂಭ ಮಾಡಲ್ಲ, ಅದು ನಮ್ಮ ಮನಸ್ಸಿಗೆ ಬಂದ್ಬಿಟ್ಟಿದೆ. ಆದರೆ ಪೂಜೆ ಪುನಸ್ಕಾರಗಳಿಗೆ ಯಾವುದೇ ದೋಷ ಇಲ್ಲ. ರಾಹುಕಾಲದಲ್ಲಿ ಪೂಜೆಯನ್ನು ಮಾಡಬಾರ್ದು ಅನ್ನೋದು ಯಾವುದರಲ್ಲೂ ಇಲ್ಲ. ಖಂಡಿತ ಯಾವುದೇ ಒಂದು ಪೂಜೆ ಪುನಸ್ಕಾರ ಮಾಡಿ ಏನೂ ತೊಂದರೆ ಆಗಲ್ಲ. ಆನಂತರ ಯಮಗಂಡ ಕಾಲ ಮಧ್ಯಾಹ್ನ ಮೂರು ಗಂಟೆ ಹದಿನಾರು ನಿಮಿಷಕ್ಕೆ ಆರಂಭ ಆಗುತ್ತೆ, ಮುಗಿಯೋದು ನಾಲ್ಕು ಗಂಟೆ ನಲವತ್ತ ಐದು ನಿಮಿಷಕ್ಕೆ. ಈ ಅವಧಿಯಲ್ಲಿ ಪ್ರತಿನಿತ್ಯ ಹೇಳ್ತಾನೆ ಇರ್ತೀನಿ, ಮನೆಯಿಂದ ಹೊರಗೆ ಪ್ರಯಾಣವನ್ನು ಮಾಡಬಾರ್ದು, ಹೊಸ ವಾಹನವನ್ನು ಕೊಡಬಾರ್ದು, ಅದರ ಜೊತೆಗೆ ಹೊಸದಾಗಿ ಔಷಧಿಯನ್ನು ಸೇವಿಸಲು ಆರಂಭ ಮಾಡಬಾರ್ದು. ಇದು ಮುಖ್ಯವಾದಂತಹ ವಿಚಾರ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡೋಣ. ಮೇಷರಾಶಿಯವರಿಗೆ ಇವತ್ತು ಅವರಿಗೆ ನಿರೀಕ್ಷಿಸಿದ ರೀತಿಯಲ್ಲಿ ಕೆಲಸದ ಅವಕಾಶಗಳು ದೊರೆಯುತ್ತೆ. ಅಂದರೆ ಕೇವಲ ಇದು ಉದ್ಯೋಗಕ್ಕೆ ಸಂಬಂಧಪಟ್ಟ ವಿಚಾರವಲ್ಲ, ಈ ಕುಟುಂಬಕ್ಕೆ ಸಂಬಂಧಪಟ್ಟಾದರೂ ಅಷ್ಟೇ ಇವರ ಮನಸ್ಸಿಗೆ ಇಷ್ಟವಾಗುವಂತಹ ಜವಾಬ್ದಾರಿಗಳು ಇವರಿಗೆ ಸಿಗುತ್ತೆ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ ಅವರ ವರಮಾನ ಸಹ ಕೊಂಚ ಹೆಚ್ಚುತ್ತೆ. ಉದ್ಯೋಗದಲ್ಲಿ ಸಹ ಉತ್ತಮ ಬದಲಾವಣೆಗಳು ಅನಿರೀಕ್ಷಿತವಾಗಿ ಎದುರಾಗುತ್ತೆ. ಅದನ್ನು ಇವರು ತಮಗೆ ಒಳ್ಳೆಯದಾಗುವ ರೀತಿಯಲ್ಲಿ ಪರಿವರ್ತನೆ ಮಾಡ್ಕೊತಾರೆ. ಅಂತಹ ಒಂದು ಬುದ್ಧಿವಂತಿಕೆಯನ್ನು ಇವರು ತೋರ್ತಾರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಇವರು ಯಾವುದೇ ವಿಚಾರದಲ್ಲಿ ಸಹ ಆತುರದ ತೀರ್ಮಾನವನ್ನು ತೆಗೆದುಕೊಂಬಲ್ಲ. ಸಣ್ಣ ಪುಟ್ಟ ವಿಚಾರಗಳು ಅಷ್ಟೇ ಕೊಂಚ ಕುಳಿತು ಯೋಚನೆ ಮಾಡಿ ಅದರ ಬಗ್ಗೆ ಸಂಪೂರ್ಣ ಅಧ್ಯಯನವನ್ನು ಮಾಡಿ ಅದನ್ನು ಮುಂದುವರಿಸ್ತಾರೆ. ಇದೊಂದು ಪ್ಲಸ್ ಪಾಯಿಂಟು. ಇನ್ನು ಸ್ವಂತ ವ್ಯಾಪಾರ ವ್ಯವಹಾರಗಳಿದ್ದರೆ ಉತ್ತಮ ಆದಾಯ ಇರುತ್ತೆ. ಯಾವುದೇ ಒಂದು ತೊಂದರೆ ಕಂಡು ಬರಲ್ಲ ಅಥವಾ ಹಿನ್ನಡೆ ಇರಲ್ಲ. ಅನಿರೀಕ್ಷಿತ ವರಮಾನ ಇರುತ್ತೆ. ಯಾವತ್ತೋ ಬರಬೇಕಿದ್ದ ಹಣ ಇವತ್ತು ನಿಮ್ಮ ಕೈ ಸೇರುತ್ತೆ. ಉದ್ಯೋಗದಲ್ಲಿ ಸಹ ಅಷ್ಟೇ ನಿಮ್ಮ ನಿರೀಕ್ಷೆಗೂ ಮೀರಿದಂತಹ ಒಂದು ಹಣಕಾಸಿನ ವಿಚಾರದಲ್ಲಿ ಹೆಚ್ಚಳಿಕೆ ಕಂಡುಬರುತ್ತೆ. ಸ್ವಂತ ವ್ಯಾಪಾರದಲ್ಲಿ ಉತ್ತಮ ಲಾಭವಿದೆ. ಅದರಲ್ಲೂ ಆತ್ಮೀಯರ ಜೊತೆ ಅಥವಾ ಕುಟುಂಬದ ಸದಸ್ಯರ ಜೊತೆ ನೀವೇನಾದರೂ ಪಾಲುಗಾರಿಕೆ ವ್ಯಾಪಾರವನ್ನು ಮಾಡ್ತಿದ್ರೆ ನಿಮ್ಮ ನಿರೀಕ್ಷೆಗೂ ಮೀರಿದಂತಹ ಲಾಭಾಂಶವನ್ನು ನೀವು ಪಡೆಯುವ ಒಂದು ಸಾಧ್ಯತೆ ಇದೆ. ಇನ್ನು ವಿದ್ಯಾರ್ಥಿಗಳು ಅವರ ಪ್ರಯತ್ನಕ್ಕೆ ತಕ್ಕಂತಹ ಫಲವನ್ನು ಪಡೀತಾರೆ. ಹಿನ್ನಡೆ ಇರಲ್ಲ, ಹಣಕಾಸಿನ ತೊಂದರೆ ಇಲ್ಲ, ಆರೋಗ್ಯದಲ್ಲೂ ಯಾವುದೇ ತೊಂದರೆ ಇಲ್ಲ. ಸಂತೋಷ ಆಗಿರಿ, ಒಳ್ಳೆಯದಾಗುತ್ತೆ. ವೃಷಭ ರಾಶಿಯವರು ಕೊಂಚ ಆತಂಕದಿಂದಲೇ ಇವತ್ತಿನ ಕೆಲಸ ಕಾರ್ಯಗಳನ್ನು ಆರಂಭಿಸ್ತಾರೆ. ಆದರೆ ಸ್ವಲ್ಪ ಅವರಿಗೆ ಅದೃಷ್ಟದ ದಿನವಾಗಿರುತ್ತೆ. ಈ ಕಾರಣದಿಂದ ಎದುರಾಗುವ ಯಾವುದೇ ರೀತಿಯ ತೊಂದರೆಗಳು ಅಥವಾ ಅಡೆತಡೆಗಳನ್ನು ಮೀರಿ ತಮ್ಮ ಜವಾಬ್ದಾರಿಗಳಲ್ಲಿ ಯಶಸ್ಸನ್ನು ಕಾಣ್ತಾರೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ. ಇವರು ತಮ್ಮ ಒಳ್ಳೆಯ ಮಾತು, ನಯವಿನಯದ ಮಾತುಕತೆಯಿಂದ ಎಲ್ಲರ ಮನಸ್ಸನ್ನು ಗೆಲ್ತಾರೆ. ಈ ಕಾರಣದಿಂದಲೇ ಈ ಸ್ವಂತ ವ್ಯಾಪಾರ ವ್ಯವಹಾರವಿದ್ದಲ್ಲಿ ಉತ್ತಮ ಆದಾಯ ಸಿಗುತ್ತೆ. ಇವರ ಮಾತಿಗೆ ಒಂದು ರೀತಿ ಜನ ಮನಸ್ಸೋತೋಗ್ತಾರೆ. ಅಥವಾ ಬರೀ ವ್ಯಾಪಾರ ವ್ಯವಹಾರ ವಿಚಾರ ಅಲ್ಲ, ಕುಟುಂಬದಲ್ಲಿ ಸಹ ಅಷ್ಟೇ ಇವತ್ತು ಶಾಂತಿ ನೆಮ್ಮದಿ ನೆಲೆಸಿರುತ್ತೆ. ಅದಕ್ಕೆ ಕಾರಣ ಇವರು ಆಡುವ ಮಾತುಕತೆ. ಯಾವುದೇ ಒಂದು ಸ ಈ ಸಮಸ್ಯೆ ಎದುರಾದರೂ ಕೂಡ ಆ ಸಮಸ್ಯೆಗೆ ಸೂಕ್ತ ಪರಿಹಾರವನ್ನು ಕಂಡುಹಿಡಿತಾರೆ. ಇವರ ಮನಸ್ಸಿನಲ್ಲಿ ಯಾರ ಬಗ್ಗೆ ಯಾರು ಸರಿಯೇ ಒಂದು ಸಿಡುಕಿನ ಮನೋಭಾವನೆ ಇದ್ದರೂ ಕೂಡ ಅದನ್ನು ಇವರು ಮಾತಿನಲ್ಲಿ ತೋರ್ಪಡಿಸ್ಕೊಂಬಲ್ಲ, ಪ್ರೀತಿಯಿಂದ ಮಾತಾಡ್ತಾರೆ. ಆದ್ದರಿಂದ ಇವತ್ತು ಎಲ್ಲರೂ ಇವರ ಸ್ನೇಹಿತರೇ, ಎಲ್ಲರೂ ಇವರಿಗೆ ಒಂದು ರೀತಿ ಸಹಾಯವನ್ನು ಮಾಡೋರೆ. ಉದ್ಯೋಗದಲ್ಲಿ ಸಹ ಇದೇ ರೀತಿಯ ಪರಿಸ್ಥಿತಿ ಎದುರಾಗುತ್ತೆ. ಪ್ರತಿಯೊಬ್ಬರು ಇವರ ಒಳ್ಳೆಯತನವನ್ನು ಮೆಚ್ಕೋತಾರೆ. ಆದ್ದರಿಂದ ಉದ್ಯೋಗದಲ್ಲಿ ಸಹ ಯಾವುದೇ ಒಂದು ರೀತಿಯ ತೊಂದರೆ ಕಂಡುಬರಲ್ಲ. ಉತ್ತಮ ಆದಾಯ ಇರುತ್ತೆ, ಆದರೆ ಖರ್ಚು ವೆಚ್ಚದ ಮೇಲೆ ಸ್ವಲ್ಪ ಗಮನವನ್ನು ಹರಿಸಬೇಕು. ನಿಮ್ಮ ಕೆಲಸ ಕಾರ್ಯಗಳು ನಿಧಾನಗತಿಯಲ್ಲಿ ಸಾಗುತ್ತೆ. ಆತುರ ಬೇಡ, ಏನು ನಷ್ಟ ಏನಾಗಲ್ಲ ಅಥವಾ ಅಪಜಯ ಏನು ಸಿಗಲ್ಲ. ಅದು ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡಿ, ಏನು ತೊಂದರೆ. ವೃಷಭ ರಾಶಿಯವರು ಕೆಲವೊಂದು ಅಚ್ಚರಿಯ ಘಟನೆಗಳಿಗೆ ಕಾರಣರಾಗ್ತಾರೆ. ಮುಖ್ಯವಾಗಿ ಕುಟುಂಬದಲ್ಲಿ ಪ್ರತಿಯೊಬ್ಬರ ಗಮನವೂ ಇವರ ಮೇಲಿರುತ್ತೆ. ಇವರು ಹೇಗೆ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾರೆ ಅನ್ನೋದ್ರ ಬಗ್ಗೆ. ಈ ಕಾರಣದಿಂದ ಇವರ ಮನಸ್ಸಿನಲ್ಲಿ ಒಂದು ರೀತಿಯ ಆತಂಕ ಮನೆ ಮಾಡುತ್ತೆ, ಒಂದು ರೀತಿ ಭಯ ಇರುತ್ತೆ. ಅರೆರೇ, ನಾನು ಈ ನನ್ನ ಕೆಲಸಗಳಲ್ಲಿ ಯಶಸ್ಸು ಗಳಿಸಲೇಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬರ್ತಾರೆ. ಇದರಿಂದ ಏನು ಮಾಡ್ತಾರೆ, ಇವರಿಗೆ ತಿಳಿಯದೆ ಕೆಲವೊಂದು ತಪ್ಪು ನಿರ್ಧಾರಗಳನ್ನು ತಗೋತಾರೆ, ಹೆಚ್ಚಿನ ಆತುರಕ್ಕೆ ಒಳಗಾಗ್ತಾರೆ. ಈ ಕಾರಣದಿಂದ ಸುಲಭವಾಗಿ ಪೂರ್ಣಗೊಳ್ಳಬೇಕಾಗಿದ್ದ ಕೆಲವೊಂದು ಕೆಲಸ ಕಾರ್ಯಗಳು ನಿಧಾನಗತಿಯಲ್ಲಿ ಸಾಗುತ್ತೆ. ಇವರೇನೇ ಒಂದು ತಪ್ಪಾದ ಹೆಜ್ಜೆಯನ್ನಿಟ್ಟರು, ತಪ್ಪನ್ನು ಮಾಡಿದರು, ಯಾರೊಬ್ಬರೂ ಸರಿ ಅದನ್ನು ಎತ್ತಿ ಹಾಡೋದಾಗಲಿ ಅಥವಾ ಇವ್ರ ಬಗ್ಗೆ ಕಾಮೆಂಟ್ ಮಾಡೋದಾಗಲಿ ಮಾಡಲ್ಲ. ಇವರ ತಪ್ಪನ್ನು ಕ್ಷಮಿಸ್ತಾರೆ. ಈ ಕಾರಣದಿಂದ ಕ್ರಮೇಣವಾಗಿ ಇವರು ಹೊಸತನಕ್ಕೆ ಹೊಂದಿಕೊಂಡು ಬಾಳ್ತಾರೆ. ಇವರ ಕೆಲಸ ಕಾರ್ಯಗಳಲ್ಲಿ ಅಚ್ಚರಿಯ ಬೆಳ ಬೆಳವಣಿಗೆಗಳು ಉಂಟಾಗುತ್ತೆ. ಅದು ಕುಟುಂಬಕ್ಕೆ ಸಂಬಂಧ ಇರ್ಬೋದು ಅಥವಾ ಉದ್ಯೋಗಕ್ಕೆ ಸಂಬಂಧ ಇರ್ಬೋದು. ಇವರು ಅಂದ್ಕೊಂಡಿರಲ್ಲ, ಆ ಮಟ್ಟಕ್ಕೆ ಇವರ ಆತ್ಮೀಯರು ಇವರನ್ನು ಕರ್ಕೊಂಡು ಹೋಗ್ತಾರೆ. ಅಂದರೆ ಉನ್ನತ ಶ್ರೇಣಿ ಅಥವಾ ಉನ್ನತ ಸ್ಥಾನಮಾನ ಇವರಿಗೆ ಸಿಗುತ್ತೆ. ಇನ್ನು ಕೇವಲ ಹವ್ಯಾಸ ಹವ್ಯಾಸಕ್ಕಾಗಿ ಬರವಣಿಗೆಯನ್ನು ಆರಂಭ ಮಾಡಿರೋರಿಗೆ ಉತ್ತಮ ಅವಕಾಶ ಅವಕಾಶಗಳು ಸಿಗುತ್ತೆ. ದಂಪತಿಗಳ ನಡುವೆ ಉತ್ತಮ ಬಾಂಧವ್ಯ ಮೂಡುತ್ತೆ. ಸಣ್ಣ ಪುಟ್ಟ ಮನಸ್ತಾಪಗಳು ಬಂದರೂ ಯಾರೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಲ್ಲ, ಸಂತೋಷವಾಗಿರ್ತಾರೆ. ಉತ್ತಮ ಆದಾಯ ಇರುತ್ತೆ, ಉತ್ತಮ ಆರೋಗ್ಯ ಇರುತ್ತೆ. ಆದ್ದರಿಂದ ಸಂತೋಷವಾಗಿರಿ. ಬೇರೆಯವರಿಗೂ ಸಹ ನಿಮ್ಮ ಸಂತೋಷದಿಂದ ಶಾಂತಿ ನೆಮ್ಮದಿ ಸಿಗೋದು ಖಚಿತ.
ಕಟಕ ರಾಶಿಯವರು ಕಟಕ ರಾಶಿಯವರು ಇವತ್ತು ಅದರಲ್ಲೂ ಮುಖ್ಯವಾಗಿ ವಯೋವೃದ್ಧರು, ಅಂದರೆ ಕುಟುಂಬದ ಹಿರಿಯರು ತುಂಬ ಸಂತೋಷವಾಗಿರ್ತಾರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಇವರ ಮನೆತನದಲ್ಲಿನ ಒಂದು ದೊಡ್ಡ ಸಮಸ್ಯೆ ಬಗೆ ಬಗೆಹರಿಯುತ್ತೆ. ಆ ಸಮಸ್ಯೆ ಬಗೆಹರಿದ ನಂತರ ಅದರಿಂದ ಉಂಟಾಗುವಂತಹ ಅನುಕೂಲತೆ ಇವರ ಕುಟುಂಬಕ್ಕೆ ಸಿಗುತ್ತೆ. ಒಂದು. ಎರಡನೇ ವಿಚಾರ ಅಂದರೆ, ಇವರ ಮನೆಗೆ ಆಗಮಿಸುವ ಮಕ್ಕಳು ಅಥವಾ ಮೊಮ್ಮಕ್ಕಳು, ತುಂಬ ದಿನದಿಂದ ದೂರ ಇದ್ದ ಇವರ ಮೊಮ್ಮಕ್ಕಳು ಅಥವಾ ಇವರ ಮಕ್ಕಳು ಮತ್ತೊಮ್ಮೆ ಇವರನ್ನು ಕಾಣಲಿಕ್ಕೆ ಅಂತ ಮನೆಗೆ ಬರ್ತಾರೆ. ಆದ್ದರಿಂದ ಇವರ ಸಂತೋಷಕ್ಕೆ ಮಿತಿ ಅನ್ನೋದಿರಲ್ಲ. ಇನ್ನು ಕೆಲಸ ಕಾರ್ಯದ ವಿಚಾರಕ್ಕೆ ಬಂದಾಗ ಆತುರದಿಂದ ಕೆಲಸವನ್ನು ಆರಂಭಿಸ್ತಾರೆ. ಆದ್ದರಿಂದ ಆರಂಭದಲ್ಲಿ ಕೊಂಚ ಹಿನ್ನಡೆಯನ್ನು ಅನುಭವಿಸಬೇಕಾಗಿ ಬರುತ್ತೆ. ಆದ್ದರಿಂದ ಎಚ್ಚರಿಕೆ ವಹಿಸಿ, ಇನ್ನೇನೂ ಬೇಕಿಲ್ಲ. ಉದ್ಯೋಗದಲ್ಲಿ ಯಾವುದೇ ಒಂದು ತೊಂದರೆಯಾಗಲ್ಲ. ನಿಮ್ಮ ನಿಮ್ಮ ಜವಾಬ್ದಾರಿಗಳನ್ನು ಯಶಸ್ವಿಯಾಗಿ ನಿರ್ವಹಿಸುವ ಒಂದು ಯೋಜನೆ ಸಿದ್ಧಪಡಿಸ್ಕೊಂಡಿರ್ತೀವಿ. ಸುಖ ಸುಮ್ಮನೆ ಕೆಲಸ ಕಾರ್ಯಗಳನ್ನು ಮಾಡೋಕ್ಕೆ ಹೋಗಲ್ಲ. ಅದ್ರ ಬಗ್ಗೆ ಸಂಪೂರ್ಣ ಅರಿವು ನಿಮಗಿರುತ್ತೆ. ಅದು ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ, ಮೊದಲನೇದಾಗಿ ಆತ್ಮವಿಶ್ವಾಸ ಹೆಚ್ಚುತ್ತೆ, ಮಾನಸಿಕ ನೆಮ್ಮದಿ ಇರುತ್ತೆ. ಮನಸ್ಸಿನಲ್ಲಿ ಯಾವುದೇ ಈ ಸಂದೇಹ ಅಥವಾ ಒತ್ತಡ ಅನ್ನೋದೆಲ್ಲ ಇರಲ್ಲ. ಬೇರೆಯವರ ಮೇಲೆ ನೀವು ಉನ್ನತ ಮಟ್ಟದಲ್ಲಿರೋ ವ್ಯಕ್ತಿ ಆದರೂ ಕೂಡ ಕೂಡ ಬೇರೆಯವರ ಮೇಲೆ ಪ್ರಭಾವವನ್ನು ಬೀರಲ್ಲ. ಹಾಗೆಯೇ ಬೇರೆಯವರ ಪ್ರಭಾವಕ್ಕೆ ನೀವು ಮಣಿಯೋದು ಇಲ್ಲ. ನೀವು ಆಯಿತು, ನಮ್ಮ ಕೆಲಸ ಆಯಿತು ಅನ್ನೋ ರೀತಿ ಇರ್ತೀವಿ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ. ಉತ್ತಮ ಆದಾಯವನ್ನು ನೀವು ಇವತ್ತು ಗಳಿಸ್ತೀರಿ. ಸಿಂಹರಾಶಿಯವರು ಸಿಂಹರಾಶಿಯವರಿಗೆ ಇವತ್ತು ಅತಿಯಾದ ವಿಶ್ವಾಸ ಇರುತ್ತೆ. ಅಂದರೆ ನಾನು ಮಾಡೋ ಕೆಲಸ ಕಾರ್ಯಗಳೆಲ್ಲ ಸರಿಯೇ ಇರುತ್ತೆ, ನಾನು ಮಾಡೋದೆಲ್ಲ ಬೇರೆಯವರಿಗೆ ಇಷ್ಟ ಆಗುತ್ತೆ, ಇಂತಹ ಒಂದು ಮನೋಭಾವನೆ ಇರುತ್ತೆ. ಏನಾಗುತ್ತೆ, ಇವರ ಕೆಲಸ ಕಾರ್ಯಗಳನ್ನು ಇವರು ಆರಂಭ ಮಾಡಿದಾಗ ಬೇರೆಯವರ ವಿರೋಧವನ್ನು ಎದುರಿಸಬೇಕಾಗುತ್ತೆ. ಅಂದರೆ ಇವರ ಮನಸ್ಸಿನಲ್ಲಿದ್ದ ಭಾವನೆ ಒಂದು, ಅಲ್ಲಿ ಇವರಿಗೆ ಸಿಗೋ ಒಂದು ಆ ಫಲಿತಾಂಶ ಒಂದು. ಇದರಿಂದ ಏನಪ್ಪ ಆಗುತ್ತೆ ಅಂದರೆ ಇವರ ಮಾನಸಿಕ ಒತ್ತಡ ಹೆಚ್ಚಾಗುತ್ತೆ.
ಇವರ ಮನಸ್ಸನ್ನು ಯಾವುದೇ ಒಂದು ಕೆಲಸದಲ್ಲಿ ಕೇಂದ್ರೀಕೃತಗೊಳಿಸೋದಕ್ಕೆ ಸಾಧ್ಯವಿಲ್ಲದೆ ಆಗುತ್ತೆ. ಈ ಕಾರಣದಿಂದ ಸಾಧ್ಯವಾದಷ್ಟು ಅತೀ ಮುಖ್ಯವಾದಂತಹ ಕೆಲಸ ಕಾರ್ಯಗಳನ್ನು ಮುಂದೂಡೋದು ಒಳ್ಳೆಯದು. ಒಂದು ವೇಳೆ ಇವತ್ತೇ ಮಾಡಬೇಕಾಗಿ ಬಂದರೆ ಎಚ್ಚರಿಕೆ ಇರಲಿ, ನಿಮ್ಮ ಆತ್ಮೀಯರ ಒಂದು ಸಲಹೆ ಪಡೆಯಿರಿ, ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ನಡೆಯಿರಿ. ಆಗ ಮಾತ್ರ ನಿಮಗೆ ನಿಮ್ಮ ನೆಚ್ಚಿನ ಕೆಲಸ ಕಾರ್ಯಗಳಲ್ಲಿ, ಅತಿ ಮುಖ್ಯ ಕೆಲಸ ಕಾರ್ಯಗಳಲ್ಲಿ ನಿರೀಕ್ಷಿಸಿದಂತೆ ಉತ್ತಮ ಯಶಸ್ಸು ಕಂಡುಬರುತ್ತೆ. ನಿಮ್ಮ ಕೈ ಕಾಲುಗಳಲ್ಲಿ ನೋವು ಅಥವಾ ಈ ಸ್ನಾಯು ಸೆಳೆತ ಅಂತೀವಲ್ಲ, ಅಥವಾ ನರ ಎಳೆಯೋದು ಅಂತಾರಲ್ಲ, ಆ ಥರ ಅಂತಹ ತೊಂದರೆಗಳು ಉಂಟಾಗುತ್ತೆ. ಆದ್ದರಿಂದ ಸರಳ ಮಟ್ಟದ ದೈಹಿಕ ವ್ಯಾಯಾಮ ನಿಮಗೆ ಉತ್ತಮ ಆರೋಗ್ಯವನ್ನು ಸಹ ಕೊಡುತ್ತೆ, ಅದರಲ್ಲಿ ಡೌಟ್ ಇಲ್ಲ. ನಿಮ್ಮ ಪ್ರಯತ್ನಕ್ಕೆ ತಕ್ಕಂತಹ ಪ್ರತಿಫಲ ಹಣಕಾಸಿನ ವಿಚಾರದಲ್ಲಿ ಸಿಗುತ್ತೆ. ಸುಮಾರು ಸುಮ್ಮ ಸುಮ್ಮನೆ ನಿಮಗೆ ಇನ್ಕಮ್ ಬರಲ್ಲ, ನೀವು ಕಷ್ಟ ಪಡಲೇಬೇಕಾಗುತ್ತೆ. ಏನಾಗುತ್ತೆ, ಉತ್ತಮ ಆದಾಯ ಬರುತ್ತೆ. ಆ ಆದಾಯ ಬಂದೋ ಬರೋದ್ರಲ್ಲೇ ನೀವು ಸ್ವಲ್ಪ ಉಳಿತಾಯವನ್ನು ಸಹ ಮಾಡ್ತೀರಿ. ಇದು ಇಂದಿನ ವಿಶೇಷತೆ ನಿಮ್ಮಲ್ಲಿ. ಕನ್ಯಾ ರಾಶಿಯವರು ಇವತ್ತು ಸ್ವತಂತ್ರವಾಗಿ ಕೆಲವೊಂದು ಕೆಲಸಗಳನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತೀರಿ. ಅದೇನಪ್ಪ ಆಗುತ್ತೆ ಅಂದರೆ ಅದರಲ್ಲಿ ಸ್ವಲ್ಪ ಈ ಆತಂಕದ ಪರಿಸ್ಥಿತಿಯನ್ನು ಸಹ ಎದುರಿಸಬೇಕಾಗತ್ತೆ. ಕಾರಣ ಏನಪ್ಪ ಅಂದರೆ ನಿಮ್ಮ ಮನಸ್ಸು ತುಂಬ ಒಳ್ಳೆಯದು, ನೀವು ಯಾರ ಬಗ್ಗೆಯೂ ಏನೂ ಮಾತಾಡಲ್ಲ, ಎಲ್ಲರನ್ನೂ ಸಮಾನ ಭಾವನೆಯಿಂದ ನೋಡ್ತೀರಿ. ಆದರೆ ಬೇರೆಯವರಿಗೆ ಅಂತಹ ಒಂದು ಮನಸ್ಥಿತಿ ಇರಲ್ಲ. ನೀವು ಮಾಡೋ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಆತ್ಮೀಯರೇ ತಪ್ಪನ್ನು ಹುಡುಕಲು ಪ್ರಯತ್ನ ಪಡ್ತಾರೆ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ ಅದರಲ್ಲೂ ಮುಖ್ಯವಾಗಿ ಕುಟುಂಬಕ್ಕೆ ಸಂಬಂಧಿಸಿದ ಕೆಲವೊಂದು ಕೆಲಸ ಕಾರ್ಯಗಳು ಮಾಡೋಕ್ಕೆ ಸಾಧ್ಯವಿಲ್ಲದೆ ಹೋಗ್ಬಿಡುತ್ತೆ. ಅತಿ ಮುಖ್ಯವಾದ ಕೆಲಸವನ್ನು ನಿಂತೋಗುತ್ತೆ. ಈ ಕಾರಣದಿಂದ ಕುಟುಂಬದಲ್ಲಿ ಇದ್ದ ಒಂದು ಅಸೌಹಾರ್ದಯುತ ವಾತಾವರಣ ಮರೆಯಾಗುತ್ತೆ. ಅನಾವಶ್ಯಕವಾಗಿ ಪರಸ್ಪರ ಮನಸ್ತಾಪಗಳು, ಪರಸ್ಪರ ಭಿನ್ನಾಭಿಪ್ರಾಯಗಳು, ಅದರಲ್ಲೂ ಮುಖ್ಯವಾಗಿ ಹಣಕಾಸಿನ ವ್ಯವಹಾರದ ವಿಚಾರದಲ್ಲಿ ಒಬ್ಬರ ಮನಸ್ಸನ್ನು ಒಬ್ಬರು ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ, ಭಿನ್ನಾಭಿಪ್ರಾಯ ಇರುತ್ತೆ. ಆದ್ದರಿಂದ ಮೊದಲನೇದಾಗಿ ಏನಪ್ಪ ಮಾಡಬೇಕು ಅಂದರೆ ನಿಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಮಾಡೋ ಆಗಲೇ ಅದರಲ್ಲೂ ಕುಟುಂಬಕ್ಕೆ ಸಂಬಂಧಿಸಿದ ಕೆಲಸ ಕಾರ್ಯಗಳ ಬಗ್ಗೆ ಎಲ್ಲರನ್ನು ಚರ್ಚೆ ಮಾಡೋದು ಒಳ್ಳೆಯದು. ಇದು ಕುಟುಂಬಕ್ಕೆ ಸಂಬಂಧಿಸಿದ ವಿಚಾರ. ಅದೇ ಉದ್ಯೋಗದ ವಿಚಾರಕ್ಕೆ ಬಂದಾಗ ಯಾವುದೇ ತೊಂದರೆ ಉಂಟಾಗಲ್ಲ. ನಿಮ್ಮ ನಿಮ್ಮ ನಿರೀಕ್ಷೆಯಂತೆ ಹೆಚ್ಚಿನ ಮಟ್ಟದ ಶುಭ ಫಲಗಳು ದೊರೆಯುತ್ತೋ ಇಲ್ವೋ ಅದು ನಿಖರವಾಗಿ ಹೇಳೋದಕ್ಕೆ ಸಾಧ್ಯ ಆಗಲ್ಲ. ಆದರೆ ತೊಂದರೆ ಅಂತೂ ಆಗಲ್ಲ. ಉತ್ತಮ ಆದಾಯ ಇರುತ್ತೆ, ಉತ್ತಮ ಆರೋಗ್ಯ ಇರುತ್ತೆ. ಆದರೆ ಮಾನಸಿಕ ಒತ್ತಡಕ್ಕೆ ಮಾತ್ರ ಒಳಗಾಗಬೇಡಿ. ತುಲಾರಾಶಿಯವರು ನಿಮ್ಮ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮದೇ ಆದಂತಹ ಛಾಪನ್ನು ಮೂಡಿಸ್ತೀರಿ. ಉದಾಹರಣೆಗೆ, ಒಬ್ಬ ಅಧಿಕಾರಿ ತನ್ನ ಪ್ರಭಾವವನ್ನು ಅವರ ಹಿರಿಯ ಅಧಿಕಾರಿಗಳ ಮೇಲೆ ಸಹ ಬೀರಬಲ್ಲವರಾಗ್ತಾರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಇವರಲ್ಲಿರೋ ಒಂದು ಆತ್ಮಸ್ಥೈರ್ಯ, ಎರಡನೇದು ಅನಾವಶ್ಯಕವಾಗಿ ಸಮಯವನ್ನು ವ್ಯರ್ಥ ಮಾಡಲ್ಲ. ಇವತ್ತು ಮಾಡಬೇಕಿರೋ ಕೆಲಸವನ್ನು ಅದೇ ದಿನ ಅದೇ ವೇಳೆಯಲ್ಲಿ ಮಾಡಿ ಮುಗಿಸ್ತಾರೆ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ ಕೆಲಸ ಕಾರ್ಯಗಳಲ್ಲಿ ಯಾವುದೇ ತೊಂದರೆ ಉಂಟಾಗಲ್ಲ. ಪ್ರತಿಯೊಬ್ಬರ ಮನಸ್ಸನ್ನು ಗೆಲ್ಲಲು ಸಾಧ್ಯ ಆಗುತ್ತೆ. ಅಷ್ಟು ಮಾತ್ರ ಅಲ್ಲ, ಇವರ ಉದ್ಯೋಗ ಕ್ಷೇತ್ರದಲ್ಲಿ ಇವರಿಗೆ ನಿರೀಕ್ಷೆ ಇದ್ದಂತಹ ಸ್ಥಾನಮಾನ ಸಿಗುತ್ತೆ, ಆದಾಯದಲ್ಲಿ ಹೆಚ್ಚಳಿಕೆ ಕಂಡುಬರುತ್ತೆ. ಕುಟುಂಬದ ವಿಚಾರದಲ್ಲೂ ಸಹ ಅಷ್ಟೇ. ಇವತ್ತು ಯಾವುದೇ ಒಂದು ಈ ದೋಷಾರೋಪ ದೋಷಾರೋಪಣೆ ಮಾಡಲ್ಲ ಬೇರೆಯವ್ರ ಮೇಲೆ. ಬೇರೆಯವ್ರು ಏನೇ ತಪ್ಪು ಮಾಡಲಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಲ್ಲ, ಕೇರೆ ಮಾಡಲ್ಲ. ತಾವಾಯಿತು, ತಮ್ಮ ಕೆಲಸ ಆಯಿತು. ಇನ್ನು ಬೇರೆಯವರು ಮಾಡೋ ತಪ್ಪು ಒಪ್ಪು ತಪ್ಪುಗಳನ್ನು ಸರಿ ಮಾಡ್ತಾರೆ ಹೊರತು ಅದನ್ನು ಎತ್ತ ಆಡಲ್ಲ. ಆದ್ದರಿಂದ ಇವರ ಮಾತುಕತೆಯಲ್ಲೇ ಎಲ್ಲರ ಮನಸ್ಸನ್ನು ಗೆಲ್ಲೋದಕ್ಕೆ ಸಾಧ್ಯ ಆಗುತ್ತೆ. ಒಟ್ಟಾರೆ ಇವತ್ತು ಸುಖ ಸಂತೋಷದ ದಿನ ನಿಮ್ಮದಾಗುತ್ತೆ. ಪಾಲುಗಾರಿಕೆಯ ವ್ಯಾಪಾರ ಇದ್ದಲ್ಲಿ ಮಾತ್ರ ಸ್ವಲ್ಪ ಎಚ್ಚರಿಕೆ ಇರಲಿ. ಅಂದರೆ ನಿಮ್ಮ ಪಾಲುಗಾರರು ನಿಮಗೆ ಮೋಸ ಮಾಡ್ತಾರೆ ಅಂತಲ್ಲ, ಅವರಿಗೆ ತಿಳಿಯದಂತೆ ಕೆಲವೊಂದು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳೋ ಸಾಧ್ಯತೆ ಇದೆ. ಆದ್ದರಿಂದ ಮೈ ಮರಿಬೇಡಿ. ಹಣಕಾಸಿನ ವಿಚಾರಕ್ಕೆ ಯೋಚನೆ ಬೇಡ, ಉತ್ತಮ ಆದಾಯ ಇರುತ್ತೆ. ಆರೋಗ್ಯದಲ್ಲಿ ಸಹ ಅಲ್ಪ ಸ್ವಲ್ಪ ವಿಚಾರ ಬಿಟ್ಟರೆ ಯಾವುದೇ ಒಂದು ಸಿವಿಯರ್ ಪ್ರಾಬ್ಲಮ್ ಬರಲ್ಲ. ವೃಶ್ಚಿಕ ರಾಶಿಯವರು ತಮ್ಮ ಪಾಡಿಗೆ ತಾವಿರ್ತಾರೆ. ಅಸಾಧಾರಣ ಕೋಪ ಇರುತ್ತೆ ಇವರಿಗೆ. ಏನಾದರೂ ಯಾರೋ ಒಂದು ಸಣ್ಣ ತಪ್ಪು ಮಾಡಿದ್ರೂ ಇವ್ರ ಕೋಪ ಜಾಸ್ತಿ ಆಗುತ್ತೆ. ಆದರೆ ಆ ಕೋಪವನ್ನು ತೋರಿಸ್ಕೊಂಬಲ್ಲ. ಇವರಾಯಿತು, ಇವರ ಕೆಲಸ ಆಯಿತು ಅನ್ನೋ ಭಾವನೆಯಿಂದ ಇರ್ತಾರೆ. ಆದರೆ ಏನಪ್ಪ ಮಾಡ್ತಾರೆ, ಕುಟುಂಬದಲ್ಲಿ ಸಹ ಇವರ ಸಹ ಸದಸ್ಯರು ಇವರು ಶಾಂತಿಯಿಂದ ಇರೋದಕ್ಕೆ ಬಿಡಲ್ಲ.
ಯಾವುದಾದರೊಂದು ವಿಚಾರದಲ್ಲಿ ಮಾಡಿಲ್ಲದ ತಪ್ಪುಗಳನ್ನು ಎತ್ತಿ ಆಡ್ತಾರೆ. ಈ ಕಾರಣದಿಂದ ಇವತ್ತು ನಿಮಗೆ ಸ್ವಲ್ಪ ಈ ಮಾನಸಿಕ ನೆಮ್ಮದಿ ಇರಲ್ಲ, ಏನಾದರೂ ಒಂದು ಯೋಚನೆ ಅನ್ನೋದು ಇದ್ದೇ ಇರುತ್ತೆ. ಆದರೆ ಕುಟುಂಬದ ವಿಚಾರದಲ್ಲಿ ಮಾತ್ರ ಈ ರೀತಿ ಇರುತ್ತೆ. ಕುಟುಂಬದಲ್ಲಿ ಯಾವ ಒಮ್ಮತ ಅನ್ನೋದಿರಲ್ಲ, ನಿಮಗೆ ಬೇಸರ ಇರುತ್ತೆ. ಏನು ಮಾಡ್ತೀರಿ? ಅದರಿಂದ ಶಾಂತಿ ಇರುವ ಸ್ಥಳಕ್ಕೆ ತೆರಳ್ತೀರಿ, ಧಾರ್ಮಿಕ ಕೇಂದ್ರಕ್ಕೆ ಅಥವಾ ದೇವಸ್ಥಾನಕ್ಕೆ ತೆರಳ್ತೀರಿ. ಯೋಗ ಅಥವಾ ಧ್ಯಾನದಲ್ಲಿ ಮುಳುಗ್ತೀರಿ ಶಾಂತಿ ನೆಮ್ಮದಿಯನ್ನು ಗಳಿಸ್ಕೊಂಬಕ್ಕೆ. ಉದ್ಯೋಗದ ವಿಚಾರಕ್ಕೆ ಬಂದಾಗ ಯಾವುದೇ ಒಂದು ತೊಂದರೆ ಇಲ್ಲ. ನೀವೇನು ಮಾಡ್ತೀರಿ? ಆತುರದ ನಿರ್ಧಾರವನ್ನು ತಗೋತೀರಿ, ಅದನ್ನು ಗಮನಿಸೋರು ಸರಿ ಮಾಡ್ತಾರೆ. ಅದನ್ನು ನಿಮ್ಮನ್ನು ಅನ್ನಲ್ಲ, ನಿಮ್ಮನ್ನು ಕಣ್ಣನ್ನು ಮಾಡಲ್ಲ, ಅದನ್ನು ಅದಕ್ಕೆ ತೊಂದರೆ ಕೊಡಲ್ಲ, ನಿಮ್ಮ ತಪ್ಪನ್ನು ಅವರು ಸರಿ ಮಾಡ್ತಾರೆ. ಇದರಿಂದ ಉದ್ಯೋಗದಲ್ಲಿ ನೀವು ಎಲ್ಲಿರ್ತೀರೋ ಅಲ್ಲಿ ಸೌಹಾರ್ದಯುತ ವಾತಾವರಣ ಇರುತ್ತೆ. ನೀವು ಯಾರಿಗೋ ಯಾವುದೋ ಒಂದು ದಿನ ಮಾಡಿರೋ ಸಹಾಯ, ಅದರ ಪ್ರತಿಫಲ ಇವತ್ತು ನಿಮಗೆ ಸಿಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಮುಖ್ಯವಾಗಿ ನಿಮಗೆ ಎಷ್ಟೋ ಒಂದು ಹಣ ಬೇಕಾಗಿರುತ್ತೆ. ಆ ಹಣ ತಾನೇ ತಾನಾಗಿ ಆತ್ಮೀಯರಿಂದ ಒಂದು ರೀತಿ ಆ ಕಾಣಿಕೆ ರೂಪದಲ್ಲಿ ಬರುತ್ತೆ. ಇದರಿಂದ ಹಣಕಾಸಿನ ತೊಂದರೆ ಸಹ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ, ಯೋಚನೆ ಬೇಡ. ಧನುರಾಶಿಯವರು ಇವತ್ತು ಮುಖ್ಯವಾಗಿ ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ತೋರಿಸ್ತಾರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಅನಿರೀಕ್ಷಿತವಾಗಿ ಇವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಂಡು ಬರ್ಬೋದು. ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಅದರಲ್ಲೂ ವಯೋವೃದ್ಧರು, ಸುಮಾರು ಒಂದು ಅರವತ್ತು ವರ್ಷ ದಾಟಿರೋರು ನೀರಿನ ನೀರನ್ನು ಇರೋ ಜಾಗದಲ್ಲಿ ತೊಂದರೆಯನ್ನು ಅನುಭವಿಸ್ತಾರೆ. ಅಂದರೆ ಸಮುದ್ರಕ್ಕೆ ಹೋಗಬೇಕು, ನದಿ ಇರೋ ಕಡೆ ಹೋಗಬೇಕು ಅಂತೇನಿಲ್ಲ. ಮನೆಯಲ್ಲೇ ನೋಡಿರಲ್ಲ, ಮಕ್ಕಳಿರುತ್ತವೆ, ಆ ಮಕ್ಕಳು ನೀರನ್ನು ಚೆಲ್ಬಿಟ್ಟಿರುತ್ತವೆ. ಆ ನೀರನ್ನು ಜಾರಿ ಕೈ ಕಾಲುಗಳಿಗೆ ಪೆಟ್ಟು ಮಾಡ್ಕೊಂಬೋ ಸನ್ನಿವೇಶ ಉಂಟಾಗುತ್ತೆ. ಎಚ್ಚರಿಕೆಯಿಂದ ಇರಿ. ಅದು ಇನ್ನು ಕುಟುಂಬದ ವಿಚಾರಕ್ಕೆ ಬಂದಾಗ ಯಾವುದೇ ತೊಂದರೆ ಇರಲ್ಲ. ನಿಮ್ಮ ತಾಯಿಯವರ ಸಹಾಯ ಸಹಕಾರ ನಿಮಗೆ ಸಿಗುತ್ತೆ. ಅಥವಾ ಕುಟುಂಬದ ಸ್ತ್ರೀಯರು, ಮಹಿಳಾ ಸದಸ್ಯರ ಸಹಾಯ ಸಹಕಾರ ನಿಮಗೆ ಸಿಗುತ್ತೆ. ಈ ಕಾರಣದಿಂದ ಸಂತೋಷವಾಗಿರ್ತೀರಿ. ಕೇವಲ ನೀವು ಸಂತೋಷವಾಗಿರೋದಲ್ಲ, ಆ ಸಂತೋಷವನ್ನು ಬೇರೆಯವರಿಗೆ ಸಹ ಹಂಚ್ತೀರಿ.
ಉದ್ಯೋಗ ಕ್ಷೇತ್ರದಲ್ಲಿ ಏನಾಗುತ್ತೆ, ನೀವೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಿಮ್ಮ ಕೆಲಸ ಕಾರ್ಯಗಳು ಸಂಪೂರ್ಣಗೊಳ್ಳಲ್ಲ. ತುಂಬ ವೇಗವಾಗಿ ಮಾಡ್ತೀರಿ ಕೆಲಸ ಕಾರ್ಯಗಳನ್ನು, ಅದೇ ಒಂದು ದೊಡ್ಡ ಶಾಪವಾಗಿ ಪರಿಣಮಿಸುತ್ತೆ. ಅರ್ಧಂಬರ್ಧಕ್ಕೆ ಕೆಲಸ ನಿಂತೋಗುತ್ತೆ. ನಿಮಗೆ ತಿಳಿಯದಂತೆ ಕೆಲ ತಪ್ಪುಗಳು ನಡೆದು ಹೋಗುತ್ತೆ. ಆದರೆ ನಿಮ್ಮ ಸುತ್ತಮುತ್ತಲಿನ ಜನ ನಿಮ್ಮ ಬಗ್ಗೆ ಪ್ರೀತಿ ವಿಶ್ವಾಸವನ್ನು ತೋರ್ತಾರೆ ಹೊರತು ನಿಮ್ಮ ಬಗ್ಗೆ ಕೆಟ್ಟ ಭಾವನೆಯನ್ನು ಹೊಂದಿರಲ್ಲ. ಇದರಿಂದ ಮನಸ್ಸಿಗೆ ಶಾಂತಿ ಸಹ ಸಿಗುತ್ತೆ. ಹಣಕಾಸಿನ ವಿಚಾರಕ್ಕೆ ಯೋಚನೆ ಬೇಡ, ಉತ್ತಮ ಆದಾಯ ಇರುತ್ತೆ. ಆದರೆ ಅದು ನಿಮ್ಮ ಪ್ರಯತ್ನವನ್ನು ಅವಲಂಬಿಸಿರುತ್ತೆ. ಮಕರ ರಾಶಿಯವರು ಮುಖ್ಯವಾಗಿ ಮನೆತನಕ್ಕೆ ಸಂಬಂಧಪಟ್ಟಂತಹ ಈ ಮನಸ್ತಾಪಗಳಿದ್ದರೆ ಅದನ್ನು ನ್ಯಾಯದ ಮಾರ್ಗದಲ್ಲಿ ಪರಿಹರಿಸೋದಕ್ಕೆ ಹೋಗ್ತಾರೆ. ಅಂದರೆ ಈ ಕೋರ್ಟಿನಲ್ಲಿ ಇರ್ಬೋದು ಕೆಲವೊಂದು ವಿಚಾರಗಳು, ಅದನ್ನು ಕೋರ್ಟ್ವರೆಗೂ ಹೋಗೋದು ಬೇಡ ಅನ್ನೋ ಒಂದು ಮನೋಭಾವನೆ ತಾಳಿ ಮನೆತನದ ಹಿರಿಯರನ್ನು ಒಂದು ಕಡೆ ಕೂರಿಸಿ ಮಾತುಕತೆಯನ್ನು ಆಡಿ ದೊಡ್ಡದಾದ ಸಮಸ್ಯೆಯನ್ನು ಬಗೆಹರಿಸ್ತಾರೆ. ಈ ಕಾರಣದಿಂದ ಕುಟುಂಬದಲ್ಲಿ ಮತ್ತು ಮನೆತನದಲ್ಲಿ ಇವರಿಗೆ ವಿಶೇಷವಾದಂತಹ ಸ್ಥಾನಮಾನ ದೊರೆಯುತ್ತೆ. ಇದು ಕೇವಲ ಇವರಿಗೆ ಮಾತ್ರ ಸಂತೋಷದ ವಿಚಾರ ಅಲ್ಲ, ಪ್ರತಿಯೊಬ್ಬರಿಗೂ ಸಂತೋಷವನ್ನು ತರುತ್ತೆ. ಇನ್ನು ಮಕ್ಕಳ ವಿಚಾರದಲ್ಲಿ ಅವರ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ತೋರಿಸೋದು ಒಳ್ಳೆಯದು. ಎಚ್ಚರಿಕೆ ಇರಲಿ ಅದರ ಬಗ್ಗೆ. ಅನಾವಶ್ಯಕವಾಗಿ ಪ್ರಯಾಣವನ್ನು ಮಾಡಬೇಕಾಗಿ ಬರುತ್ತೆ. ಆದ್ದರಿಂದ ಏನೂ ಉಪಯೋಗ ಇಲ್ಲ, ಸಮಯ ವ್ಯರ್ಥ, ಹಣ ವ್ಯರ್ಥ. ಇನ್ನು ನಿಮ್ಮ ಆರೋಗ್ಯದ ಬಗ್ಗೆ ಬರಬೇಕು ಅಂದರೆ ಬಹುದಿನದಿಂದ ಕಾಡುತ್ತಿದ್ದ ಸಮಸ್ಯೆಯೊಂದು ಸ್ವಲ್ಪ ಇವತ್ತು ನಿಮಗೆ ತೊಂದರೆಯನ್ನು ಕೊಡ್ಬೋದು. ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ, ಯಾವುದನ್ನು ಕಡೆಗಣಿಸಬೇಡಿ. ಒಂದು ನೆಗಡಿ ಕೆಮ್ಮನ್ನು ಕಡೆಗಣಿಸಬೇಡಿ. ಕಡೆಗಣಿಸಿದ್ರೆ ಮಾತ್ರ ಅದು ತುಂಬ ದಿನ ನಿಮ್ಮನ್ನು ಕಾಡುತ್ತೆ. ಅದು ಸ್ವಂತ ವ್ಯಾಪಾರ ವ್ಯವಹಾರ ಇದ್ದಲ್ಲಿ ಉತ್ತಮ ಆದಾಯ ಇರುತ್ತೆ. ಆದರೆ ನಿಧಾನಗತಿಯ ಪ್ರಗತಿ ಕಂಡುಬರುತ್ತೆ. ಯಾವುದೇ ಕೆಲಸ ಕಾರ್ಯಗಳು ಸುಲಭವಾಗಿ ನೆರವೇರಲ್ಲ. ನಿಮ್ಮ ಪ್ರಯತ್ನ ಸರಿಯಾದ ಮಾರ್ಗದಲ್ಲಿ ಇದ್ದರೆ ಮಾತ್ರ, ಸರಿಯಾದ ರೀತಿಯಲ್ಲಿ ಇದ್ದರೆ ಮಾತ್ರ ನಿಮಗೆ ಯಶಸ್ಸು ದೊರೆಯುತ್ತೆ. ಇಲ್ಲವರೆ ಯಶಸ್ಸು ದೊರೆಯಲ್ಲ. ಎಚ್ಚರಿಕೆ ಇರಲಿ.
ಕುಂಭರಾಶಿಯವರು ಮುಖ್ಯವಾಗಿ ತಮ್ಮ ಉದ್ಯೋಗದಲ್ಲಿ ಏನು ಮಾಡ್ತಾರೆ, ಯಾರೊಬ್ಬರಿಗೂ ಯಾವುದೇ ಸುಳಿಯ ಸುಳಿವನ್ನು ಕೊಡಲ್ಲ. ಇವರಿಗೆ ಒಂದು ವಿಶೇಷವಾದಂತಹ ವರ್ತಮಾನ ಬಂದಿರುತ್ತೆ. ಉದ್ಯೋಗದ ಸಲುವಾಗಿ ಏನು ಮಾಡ್ತಾರೆ, ಆ ವರ್ತಮಾನವನ್ನು ಬೇರೆಯವರಿಗೆ ತಿಳಿಸದೆ ಅದರ ಸಂಪೂರ್ಣ ಶುಭ ಫಲಗಳನ್ನು ಇವರೇ ಪಡೀತಾರೆ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ, ಇವರ ಸಹೋದ್ಯೋಗಿಗಳಿಗೆ ಇವರ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರ್ತದೆ. ಅನಾವಶ್ಯಕವಾದಂತಹ ವಾದ ವಿವಾದಗಳಿಗೆ ಇವರು ಸಿಲುಕಿಕೊಳ್ಳೋ ಒಂದು ಸಾಧ್ಯತೆಗಳು ಕಂಡು ಬರ್ತಿದೆ. ಆದ್ದರಿಂದ ಮನಬಿಚ್ಚಿ ಮಾತಾಡಿ, ಯಾವುದೇ ಅವಕಾಶಗಳು ಬಂದರೂ ನಿಮ್ಮ ಅವಕಾಶವನ್ನು ಬೇರೆ ಯಾರೂ ಕಿತ್ಕೊಂಬಕ್ಕೆ ಸಾಧ್ಯ ಇಲ್ಲ. ದೇವರು ಕೊಡೋ ಅವಕಾಶ. ಆದ್ದರಿಂದ ಸಾಧ್ಯವಾದಷ್ಟು ಪ್ರತಿಯೊಬ್ಬರ ಪ್ರೀತಿ ವಿಶ್ವಾಸವನ್ನು ಗಳಿಸೋದಕ್ಕೆ ಪ್ರಯತ್ನ ಪಡೋದು ಅತಿ ಮುಖ್ಯವಾಗುತ್ತೆ ಈ ದಿನ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಮನಸ್ಸಿನಲ್ಲಿ ಆತಂಕ ಇರುತ್ತೆ, ಮಾನಸಿಕ ಒತ್ತಡ ಇರುತ್ತೆ. ಆದರೆ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇರಲ್ಲ, ಯೋಚನೆ ಮಾಡಬೇಡಿ. ನಿಮಗೆ ಅವಶ್ಯಕತೆ ಇದ್ದಷ್ಟು ಹಣವನ್ನು ನೀವು ಸಂಪಾದನೆ ಮಾಡಬಲ್ಲರಿ, ಅದು ಮುಖ್ಯವಾದ ವಿಚಾರ. ಸ್ವಂತ ವ್ಯಾಪಾರ ವ್ಯವಹಾರ ಇದ್ದಲ್ಲಿ ಉತ್ತಮ ಲಾಭ ಸಿಗುತ್ತೆ. ಅತಿ ಮುಖ್ಯವಾದಂತಹ ಕೆಲಸ ಕಾರ್ಯಗಳನ್ನು ಯಶಸ್ವಿಯಾಗಿ ನಿರ್ವಹಿಸ್ತೀರಿ, ಅದರಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ. ಇನ್ನು ಗುರು ಹಿರಿಯರ ಮಾರ್ಗದರ್ಶನ ಸಿಗುತ್ತೆ. ಯಾವಾಗ ಗುರು ಹಿರಿಯರ ಒಂದು ಅವರ ಎಕ್ಸ್ಪೀರಿಯನ್ಸ್ ನಿಮಗೆ ಸಿಗುತ್ತೋ ಅದರಿಂದ ಒಳ್ಳೆಯ ಈ ಸಹಕಾರ, ಮಾರ್ಗದರ್ಶನ, ಯಾವುದೇ ತೊಂದರೆ ಕಂಡು ಬರಲ್ಲ. ಹಣಕಾಸಿನ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ಅದೇ ಮಾನಸಿಕ ಒತ್ತಡಕ್ಕೆ ಒಳಗಾಗಬೇಡಿ ಅಷ್ಟೆ. ರಾಶಿಚಕ್ರದ ಕೊನೆಯ ರಾಶಿ ಮೀನ. ಇವರು ಮೀನರಾಶಿಯವರು ಮುಖ್ಯವಾಗಿ ತಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಹತ್ತು ಹಲವು ಅಡ್ಡಿ ಆತಂಕಗಳನ್ನು ಎದುರಿಸ್ತಾರೆ. ಅದರಿಂದ ಇವ್ರಿಗೇನು ತೊಂದರೆ ಏನಾಗಲ್ಲ, ಅದು ಕೇವಲ ಕ್ಷಣಿಕ. ಇವಾಗ ಬರುತ್ತೆ, ಅವಾಗ ಹೋಗುತ್ತೆ. ಅದು ಇವರೇನು ಮಾಡ್ತಾರೆ, ಅದಕ್ಕೆ ಹೆಚ್ಚಿನ ಈ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಯಾವಾಗ ಅದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಾರೋ ಅವಾಗ ಏನಪ್ಪ ಆಗುತ್ತೆ ಅಂದರೆ, ಹೇಳ್ತೇವಲ್ಲ, ಉಗುರು ಕಣ್ಣಲ್ಲಿ ಹೋಗೋದಕ್ಕೆ ದೊಡ್ಡ ಕೊಡ್ಲಿ ಬೇಕಾಗತ್ತೆ.
ಆದ್ದರಿಂದ ಮನಸ್ಸಿನಲ್ಲಿ ಆತಂಕ ಬೇಡ. ಮೊದಲು ಆತ್ಮವಿಶ್ವಾಸವನ್ನು ರೂಪಿಸಿಕೊಳ್ಳಿ. ನಿಮ್ಮ ಕೆಲಸ ಕಾರ್ಯಗಳನ್ನು ಬೇರೆಯವರಿಗೆ ವಹಿಸಬೇಡಿ, ನೀವೇ ಸ್ವತಂತ್ರವಾಗಿ ನಡೆ ನಡೆಸಬೇಕು, ಪೂರೈಸಬೇಕು. ಆ ರೀತಿ ಅಂತಹ ಒಂದು ಆ ಭಾವನೆಗೆ ಒಳಗಾಗಿ ನಿಮ್ಮ ಸರಿಯಾದಂತಹ ರೀತಿ ನೀತಿ ಮತ್ತು ನೀವು ನಡೆಯುವ ಆ ಒಂದು ಮಾರ್ಗ ನಿಮ್ಮ ಜೀವನವನ್ನು ರೂಪಿಸುತ್ತೆ. ಇನ್ನು ಕುಟುಂಬದಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲ. ಪ್ರತಿಯೊಬ್ಬರ ನಡುವೆ ಉತ್ತಮ ಬಾಂಧವ್ಯ ಇರುತ್ತೆ. ಆದ್ದರಿಂದ ಮುಖ್ಯವಾಗಿ ಶಾಂತಿ ನೆಮ್ಮದಿ ಇರುತ್ತೆ. ಅದ್ರ ಬಗ್ಗೆ ಯೋಚನೆ ಬೇಡ. ಇನ್ನು ನಿಮಗೆ ಸ್ವಲ್ಪ ಈ ಸಂತೋಷ ಯಾರಿಂದನಪ್ಪ ಸಿಗುತ್ತೆ ಅಂದರೆ ನಿಮ್ಮ ಮಕ್ಕಳಿಂದ. ಅವರ ರೀತಿ ನೀತಿ, ಅವರ ಆಟ ಪಾಠಗಳು ಅಥವಾ ಅವರಿಗೆ ದೊರೆಯೋ ಒಂದು ಯಶಸ್ಸು, ಇದರಿಂದ ನಿಮ್ಮ ನೋವನ್ನೆಲ್ಲ ನೀವು ಮರಿತಾ ಬರ್ತೀರಿ. ಹಣಕಾಸಿನ ವಿಚಾರದಲ್ಲಿ ಯೋಚನೆ ಬೇಡ. ಉತ್ತಮ ಆದಾಯ ಇರುತ್ತೆ. ಆದರೆ ಮೂರೆಯ ಮೂರನೆಯ ಜನರಿಗಾಗಿ ಹಣವನ್ನು ಖರ್ಚು ಮಾಡ್ತೀವಿ. ನಿಮಗೋಸ್ಕರ ಅಲ್ಲ, ನಿಮ್ಮ ಮನೆಯವರಿಗೋಸ್ಕರ ಖರ್ಚು ಮಾಡುವಾಗಿಲ್ಲ, ಬೇರೆಯವ್ರಿಗೋಸ್ಕರ. ಆದ್ದರಿಂದ ಸಾಧ್ಯವಾದಷ್ಟು ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಉತ್ತಮ ಆರೋಗ್ಯ ಇರುತ್ತೆ, ಯೋಚನೆ ಬೇಡ.